Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆಷಾಢ ಮಾಸದಲ್ಲಿ ನಮಗೆ ಈಗ ವಾರಾಹಿ ದೇವಿಯ ನವರಾತ್ರಿಗಳು ನಡೀತಾ ಇದೆ. ಇದು ಆರನೆಯ ದಿನ. ತುಂಬ ಜನ ಅಕಾರ ವ್ರತ ಮಾಡೋದಕ್ಕಾಗಲಿಲ್ಲಕ್ಕ, ನಮ್ಮ ಮನೆಯಲ್ಲಿ ಆ ಥರ ಮಾಡ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಇಲ್ಲ, ನಾವು ಮಾಡ್ಕೊಂಡಿಲ್ಲ. ಮತ್ತು ಅದಕ್ಕೆ ಬದಲಾಗಿ ನಾವು ಆ ತಾಯಿಯ ನಾಮಗಳನ್ನು ಹೇಳ್ಕೊಂಡ್ರೆ ಆಗುತ್ತಾ, ದೀಪ ಹಚ್ಚಿದ್ರೆ ಆಗುತ್ತಾ ಅಂತ ಅಂದ್ಬಿಟ್ಟು ತುಂಬ ಜನ ಕೇಳ್ತಾರೆ. ಆರಾಮಾಗಿ ಮಾಡ್ಕೊಳ್ಬಹುದು ಸ್ನೇಹಿತರೆ. ಎಲ್ರಿಗೂ ಕೂಡ ವ್ರತವನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಆದರೆ ನಂಬಿಕೆಯಿಂದ ತಾಯಿಯ ಶ್ರದ್ಧಾ ಭಕ್ತಿಯ ನಾಮಗಳನ್ನು ಹೇಳ್ಕೊಂಡ್ಬಿಟ್ರೆ ಸಾಕಾಗುತ್ತೆ. ನೋಡಿ ಯಾವ ಥರ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಮ್ಮ ಮನೆಯೆಲ್ಲ ಬಂಗಾರಮಯವಾಗುತ್ತೆ, ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ. ಯಾಕಂದರೆ ಮನೆಯೆಲ್ಲ ಬಂಗಾರ ಅಂದರೆ ಬೇರೆ ರೀತಿಯಲ್ಲಿ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಮಗೆ ಪುಟ್ಟದಾಗಿ ನಾವು ಬಡವರಾದರೂ ಕೂಡ ತುಂಬ ನೆಮ್ಮದಿಯಾಗಿ ಇದ್ದೀವಿ ಅಂತ ಹೇಳೋರು ಸಾಕಷ್ಟು ಜನ ಇದ್ದಾರೆ. ಬರೀ ಶ್ರೀಮಂತರಾದರೆ ಮಾತ್ರ ನೆಮ್ಮದಿಯಾಗಿ ಇರ್ತೀವಿ ಅನ್ನೋದು ಅದು ತಪ್ಪು ಕಲ್ಪನೆ. ಅವಶ್ಯಕತೆ ನಮಗೆ ಎಷ್ಟಿರುತ್ತೆ ನೋಡಿ, ಅಷ್ಟರಲ್ಲಿ ಬದುಕಿದ್ರೆ ತುಂಬ ಚೆನ್ನಾಗಿರುತ್ತೆ, ನೆಮ್ಮದಿಯ ಜೀವನ. ಆದರೆ ಈಗಿನ ಕಾಲಮಾನದಲ್ಲಿ ನಾವು ಇದನ್ನೆಲ್ಲ ನೋಡೋಕ್ಕೋದ್ರೆ ದುಡ್ಡು ಯಾರ ಹತ್ರ ಇರುತ್ತೆ ನೋಡಿ, ಅವ್ರಿಗೆ ಮಾತ್ರನೇ ರೆಸ್ಪೆಕ್ಟು ಅನ್ನೋ ಥರ ನಾವೇ ತಂದಿಟ್ಕೊಂಡ್ಬಿಟ್ಟಿದ್ದೀವಿ. ಈ ರೀತಿಯ ವ್ಯವಸ್ಥೆಗಳು ಮನುಷ್ಯ ಮಾತ್ರ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ದೇವ್ರ ಹತ್ರ ನಾವೆಲ್ಲರೂ ಸಮಾನರೇ, ಆ ತಾಯಿಗೆ ನಾವೆಲ್ಲರೂ ಮಕ್ಕಳೇ. ನಮಗೆ ಎಲ್ಲವೂ ಒಂದೇ ರೀತಿಯಲ್ಲಿ ಕೂಡ ತಾಯಿ ಸಮಾನವಾಗಿ ಕೊಡ್ತಾಳೆ. ಆದರೆ ಅದನ್ನು ನಾವು ಯಾವ ರೀತಿ ತಗೊಳ್ತೀವಿ ಅನ್ನೋದ್ರ ಮೇಲೆ ಮಾತ್ರ ನಿಂತಿರುತ್ತೆ ಸ್ನೇಹಿತರೆ. ಯಾಕೆ ಮತ್ತು ನಾವು ಆ ತಾಯಿಯ ಮಕ್ಕಳಾಗಿದ್ದರೆ ಎಲ್ಲರೂ ಶ್ರೀಮಂತರಾಗಿರ್ತಾರೆ ನೋಡಿದವರೆಲ್ಲ, ನಾವುಗಳು ಮಾತ್ರ ಯಾಕೆ ಬಡವರಾಗೇ ಇರ್ತೀವಿ ಅಂತ ಕೆಲವೊಬ್ಬರು ಅಂದ್ಕೊಳ್ತಾ ಇರ್ತಾರೆ. ಕಷ್ಟ ಮಾತ್ರ ನಮಗೆ ಯಾಕೆ ಅಂತಂದ್ಬಿಟ್ಟು ಅದನ್ನೇ ಹೇಳುವಂಥದ್ದು. ತಾಯಿ ಎಲ್ರಿಗೂ ಕೊಡ್ತಾಳೆ, ಆದರೆ ಅದನ್ನು ನಾವು ಯಾವ ರೀತಿ ರಿಸೀವ್ ಮಾಡ್ಕೊಳ್ತೀವಿ ಅನ್ನೋದು ನಮಗೆ ಬಿಟ್ಟಿರುವಂಥದ್ದು. ಕೆಲವೊಬ್ರಿಗೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮಗೆ ಯಾಕೋ ಏನು ರಿಸಲ್ಟೇ ಬರ್ತಾಯಿಲ್ಲ ಅಂತ ಅಂದ್ಕೊಳ್ತಾರೆ. ನಾವು ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ, ಈ ಪರಿಹಾರ ಮಾಡಿಕೊಂಡ್ರೆ ಒಳ್ಳೆಯದಾಗಿದೆ ಅಂದರೆ ದೇವರಿದ್ದಾರೆ, ಇಲ್ಲ ಅಂದರೆ ಇಲ್ಲ ಅನ್ನೋ ಥರ. ಆದರೆ ನಾವುಗಳು ಕೆಲವೊಂದು ಬಾರಿ ಎಷ್ಟೋ ತಪ್ಪುಗಳನ್ನು ಮಾಡಿರ್ತೀವಿ, ನಂಬಿಕೆ ಅನ್ನೋದೇ ಇಟ್ಕೊಂಡಿರೋದಿಲ್ಲ. ಆಗ ನಾವು ಎಲ್ಲವನ್ನೂ ದೇವ್ರ ಮೇಲೆ ಹಾಕೋದಕ್ಕಾಗೋದಿಲ್ಲ ಸ್ನೇಹಿತರೆ.
ನಮ್ಮ ಸಮಸ್ಯೆಗಳು ಬಗೆಹರಿತಾ ಇಲ್ಲ ಅಂದರೆ ಅದಕ್ಕೆ ಏನು ಮೂಲ ಕಾರಣ ಏನಿರಬಹುದು ಅನ್ನೋದು ನಾವು ತಿಳ್ಕೊಳ್ಬೇಕು, ಅದಕ್ಕೆ ತಕ್ಕಂಥ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಆಗ ಮಾತ್ರ ಇದು ಎಲ್ಲವೂ ಸಾಧ್ಯವಾಗುತ್ತೆ. ಈ ದಿನ ನಾನು ತಿಳಿಸ್ತಾ ಇರುವಂಥ ಈ ಒಂದು ಪರಿಹಾರ ನಮಗೆ ಮಂಗಳವಾರ ಮೊದಲನೇ ದಿನ, ಅಂದರೆ ತಿಂಗಳಲ್ಲಿ ಮೊದಲನೆಯ ದಿನ ಬಂದಿದೆ. ಹಾಗೂ ವಾರಾಹಿ ನವರಾತ್ರಿಗಳಲ್ಲಿ ಇದು ಆರನೆಯ ದಿನ. ವ್ರತಗಳನ್ನು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳುವಂಥವರು ಈ ರೀತಿಯ ಪುಟ್ಟದಾಗಿ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ಅಮ್ಮನ ಈ ಹೆಸರನ್ನು ಇಪ್ಪತ್ತೇಳು ಬಾರಿ ಯಾರು ಕರೀತಾರೆ ನೋಡಿ, ಅವರ ಕೋರಿಕೆಗಳು ಈಡೇರುವಂಥದ್ದು. ವಾರಾಹಿ ದೇವಿಯ ಬಗ್ಗೆ ಎಷ್ಟು ಹೇಳಿದ್ರೂ ಕೂಡ ಕಡಿಮೆನೆ. ನಿಂತ ಜಾಗದಲ್ಲಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾಳೆ ತಾಯಿ. ನಾವು ದೊಡ್ಡ ದೊಡ್ಡದಾಗಿ ಪೂಜೆಗಳನ್ನು ಮಾಡ್ಕೊಳ್ಬೇಕು, ಆಡಂಬರದಿಂದ ಮಾಡಬೇಕು ಅನ್ನೋದು ಏನೂ ಇಲ್ಲ ಸ್ನೇಹಿತರೆ. ಸುಮಾರು ಜನಕ್ಕೆ ವಾರಾಹಿ ದೇವಿಯ ಫೋಟೋ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಭಯ ಪಡ್ತಾರೆ. ಭಯಪಡುವಂಥವರು ಇಟ್ಕೊಳ್ಳೋದು ಬೇಕಾಗಿಲ್ಲ. ಏಕೆಂದರೆ ನಾವು ಎಲ್ಲವನ್ನು ಭಯಪಟ್ಕೊಂಡು ಮಾಡಬಾರ್ದು. ತಾಯಿ ಅಂದರೆ ನಮಗೆ ಅಮ್ಮನ ಹಾಗೆ, ಅಮ್ಮನ ಹತ್ರ ನಾವು ಭಯ ಪಡೋದಿಲ್ಲ ಅಲ್ವಾ, ಎಲ್ಲವನ್ನು ಹೇಳ್ಕೊಳ್ತೀವಿ. ಆ ಥರ ಅಮ್ಮನ ಹತ್ರ ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ ಆರಾಮಾಗಿ. ನೀವು ಕೂತ್ಕೊಂಡು, ಫೋಟೋ ವಿಗ್ರಹ ಇಲ್ಲ ಅಂದರೂ ಕೂಡ ತೊಂದರೆ ಇಲ್ಲ. ಮನೆಯಲ್ಲಿ ಈ ದಿನ ಎಲ್ಲರೂ ಕೂಡ ತಿಂಗಳ ಮೊದಲನೆಯ ದಿನ ಪುಟ್ಟದಾಗಿ ಒಂದು ದೀಪವನ್ನಾದರೂ ಹಚ್ಚಬೇಕು ಸ್ನೇಹಿತರೆ. ದೀಪವನ್ನು ನಾವು ಹಚ್ಚಿದಾಗ ಆ ತಾಯಿ ನಮ್ಮ ಮನೆಯಲ್ಲಿರುವ ಅಂಧಕಾರವನ್ನು ಓಡಿಸ್ತಾಳೆ, ಕತ್ತಲನ್ನು ಕಳೀತಾಳೆ, ಸಮಸ್ಯೆಗಳನ್ನು ಬಗೆಹರಿಸ್ತಾಳೆ. ಯಾವಾಗಲೂ ನಾವು ಕಣ್ಣೀರಾಗ್ತಾ ಇರ್ತೀವಿ ನೋಡಿ, ಕಷ್ಟಗಳಲ್ಲಿ ಯಾರು ಸಹಾಯ ಮಾಡ್ತಾ ಇಲ್ಲ, ನಮ್ಮ ಜೊತೆಯಲ್ಲಿ ಹುಟ್ಟಿರುವಂಥವರು ನಮ್ಮವರು ಅಂತ ಅನ್ನಿಸ್ಕೊಂಡಿರುವಂಥವರು ಕೂಡ ಮಾಡ್ತಾ ಇಲ್ಲ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಅದು ಯಾವುದು ಮನಸ್ಸಿಗೆ ಹಾಕ್ಕೊಳ್ದೆ ನಾವು ದೇವ್ರ ಮೇಲೆ ಭಾರ ಹಾಕಿ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಒಂದೇ ಒಂದು ಚೀಟಿಕೆ ಅರಿಶಿಣ ತಗೊಂಡ್ರೆ ಸಾಕು. ಸ್ವರ್ಣವಾರಾಹಿ ದೇವಿ ಅಂದರೆ ನಮ್ಮ ಮನೆಯೆಲ್ಲ ಬಂಗಾರಮಯವಾಗಲು ಬಂಗಾರ ತಗೊಳ್ಬೇಕು, ಒಡವೆಗಳು ಮಾಡಿಸ್ಕೊಳ್ಬೇಕು, ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಮದುವೆ ಮಾಡಬೇಕು, ಅವ್ರಿಗೆ ಒಡವೆ ಬೇಕಾಗುತ್ತೆ. ಈ ಥರ ತಂದೆ ತಾಯಿಗೆ ಆಸೆ ಇರುತ್ತೆ. ಅಂತಹವರು ನಿಮ್ಮ ಅಂಗೈಯಲ್ಲಿ ಒಂದು ಚಿಟಿಕೆ ಅರಿಶಿಣವನ್ನು, ದೇವರ ಮನೆಯಲ್ಲಿರುವಂಥ ಅರಿಶಿಣವನ್ನು ತಗೊಳ್ಳಿ. ಅರಿಶಿಣ ಅಂದರೆ ಬಂಗಾರದ ಬಣ್ಣ ಇರುತ್ತಲ್ವ. ಸ್ವರ್ಣ ವಾರಾಹಿ ದೇವಿಯ ದೇವಸ್ಥಾನಗಳು ಅನ್ನೋದು ತುಂಬ ಕಡೆ ಇರುತ್ತೆ. ಅಂದರೆ ವಾರಾಹಿ ದೇವಿಯನ್ನು ನಾನಾ ಹೆಸರಿನಿಂದ ನಾವು ಕರೀತೀವಿ ಸ್ನೇಹಿತರೆ. ಅದರಲ್ಲಿ ತುಂಬ ಶಕ್ತಿಶಾಲಿಯಾದಂಥ ತಾಯಿಯ ನಾಮ ಕೂಡ ಇದು ಇದೆ. ಇವತ್ತು ಇದನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಇಪ್ಪತ್ತೇಳು ಬಾರಿ ಹೇಳ್ಕೊಳ್ಳಿ. ನಿಮ್ಮ ಕೋರಿಕೆ, ನಿಮ್ಮ ಸಮಸ್ಯೆ ಯಾವುದೇ ಇರಬಹುದು, ಅದನ್ನು ಹೇಳಿಕೊಂಡು ನಮಗೆ ಈ ರೀತಿಯ ಸಮಸ್ಯೆಗಳಿದೆ, ಈ ರೀತಿ ನಮ್ಮ ಕಷ್ಟಗಳಿದೆ, ಅದನ್ನು ನೀನು ದೂರ ಮಾಡು ತಾಯಿ, ಸಮಸ್ಯೆಗಳನ್ನು ಬಗೆಹರಿಸ್ಕೊಡಮ್ಮ ಅಂತಂದ್ಬಿಟ್ಟು ಕೇಳಿಕೊಂಡು ಅಮ್ಮನ ಈ ನಾಮವನ್ನು ನೀವು ನಿಮ್ಮ ಅಂಗೈಯಲ್ಲಿ ಅರಿಶಿಣ ಇರುತ್ತಲ್ವ, ಅದನ್ನು ನೀವು ಗಟ್ಟಿಯಾಗಿ ಮುಷ್ಟಿ ಮಾಡಿಕೊಂಡು ಹೇಳ್ಕೊಳ್ಬೇಕು. ಈ ಥರ ಹೇಳ್ಕೊಂಡಾಗ ತುಂಬ ಶಕ್ತಿಶಾಲಿಯಾಗಿ ನಮಗೆ ನಮ್ಮ ಮನೆಯಲ್ಲಿ ನೆಗೆಟಿವ್ ಅನ್ನೋದಿದ್ದರೂ ಕೂಡ ಅದನ್ನು ದೂರ ಮಾಡುವಂಥ ಪರಿಹಾರ ಇದಾಗಿರುತ್ತೆ. ಓಂ ಸ್ವರ್ಣ ವಾರಾಹಿ ದೇವಿಯೇ ನಮಃ, ಓಂ ಸ್ವರ್ಣ ವಾರಾಹಿ ದೇವಿಯೇ ನಮಃ, ಓಂ ಸ್ವರ್ಣ ವಾರಾಹಿ ದೇವಿಯೇ ನಮಃ. ಡಿಸ್ಪ್ಲೇ ಕೂಡ ಆಗಿದೆ ಸ್ನೇಹಿತರೆ. ಅದನ್ನು ನೋಡ್ಕೊಳ್ತಾ ಇಪ್ಪತ್ತೇಳು ಬಾರಿ ಹೇಳ್ಬಿಟ್ಟು ನೀವು ಶುದ್ಧವಾದಂಥ ನೀರನ್ನು ಸ್ವಲ್ಪ ತಗೊಳ್ಳಿ, ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬೇಡಿ. ಸ್ವಲ್ಪ ತಗೊಂಡಿದ್ದೆ ಈ ಅರಿಶಿಣ ನೀವು ಏನು ಕಷ್ಟಗಳಿರುತ್ತಲ್ವ ಅದನ್ನೆಲ್ಲ ಹೇಳ್ಕೊಂಡಿರ್ತೀರಲ್ವ, ಹೇಳ್ಕೊಂಡಿದ್ದಾದಮೇಲೆ ಶುದ್ಧವಾದ ನೀರಲ್ಲಿ ಹಾಕಬೇಕು. ಅಂದರೆ ಒಂದು ಲೋಟ ತಗೊಂಡು ನೀವು ಆ ಲೋಟದಲ್ಲಿ ಇದನ್ನು ಹಾಕಿಬಿಟ್ಟು ಕೇಳಿಕೊಂಡು ನಿಮ್ಮ ಮನೆಯಲ್ಲಿ ಹೂವು ಇರುತ್ತಲ್ವ, ಹೂವನ್ನು ತಗೊಂಡಿದ್ದೆ ಅದನ್ನು ಡಿಪ್ ಮಾಡಿ ಸ್ವಲ್ಪ ಸ್ವಲ್ಪ ನಿಮ್ಮ ಮನೆಯೆಲ್ಲ ಓಡಾಡಿ ಪ್ರೋಕ್ಷಣೆ ಮಾಡಬೇಕು. ಈ ಥರ ಪ್ರೋಕ್ಷಣೆ ಮಾಡಿದಾಗ ಆ ತಾಯಿಯ ಅನುಗ್ರಹ ಅನ್ನೋದು ನಮ್ಮ ಮನೆಯ ಮೇಲೆ ಬೀಳುತ್ತೆ. ಮನೆಯ ಹೊರಗಡೆ, ಮನೆಯ ಒಳಗಡೆ ಎಲ್ಲ ಕಡೆ ಹಾಕಿ ಈ ಅರಿಶಿಣದ ನೀರನ್ನು. ಆವಾಗ ನೋಡಿ ಏನು ಪಾಸಿಟಿವ್ ವೈಬ್ಸ್ ಅನ್ನೋದು ಮನೆಯಲ್ಲಿ ಇರುತ್ತೆ ಸದಾಕಾಲ ಅಂತ ನೀವೇ ಗಮನಿಸಬಹುದು. ಆ ನೆಗೆಟಿವ್ ಅನ್ನೋದು ಇದ್ದಾಗ ನಮ್ಮ ಮನೆಯಲ್ಲಿ ಯಾವಾಗಲೂ ನಾವು ಜಗಳ ಮಾಡ್ತಾ ಇರ್ತೀವಿ, ಸಿಟ್ಟು ಮಾಡ್ಕೊಳ್ತೀವಿ, ಕೋಪ ಮಾಡ್ಕೊಳ್ತೀವಿ, ನಮಗೆ ಪೇಷನ್ಸ್ ಅನ್ನೋದೇ ಇರೋದಿಲ್ಲ. ಎಲ್ಲರ ಮೇಲೆ ಕೂಡ ಚೀರಾಡ್ತಾ ಇರ್ತೀವಿ, ಯಾರ ಬಗ್ಗೆನೂ ಪ್ರೀತಿಯಿಂದ ಮಾತಾಡೋದಿಲ್ಲ. ಇದೆಲ್ಲವೂ ನೀವು ಗಮನಿಸಬಹುದು. ಅದೆಲ್ಲವೂ ದೂರ ಆಗುತ್ತೆ. ತುಂಬ ಖುಷಿಯಾದಂಥ ಜೀವನ ನಡೆಸೋದಕ್ಕೆ ನಮ್ಮ ಮನಸ್ಸಲ್ಲಿರುವ ಕೋರಿಕೆಗಳನ್ನು ಆ ತಾಯಿ ಈಡೇರಿಸ್ಕೊಡೋದಕ್ಕೆ, ಚಿನ್ನವನ್ನು ತಗೊಳ್ಳೋದಕ್ಕೆ ನಮ್ಮ ಮನೆ ಯಾವಾಗಲೂ ಅಷ್ಟೇ ಸ್ವರ್ಣಮಯವಾಗಿರುತ್ತೆ ಅಂತ ಹೇಳಬಹುದು. ಈ ಮಂತ್ರವನ್ನು ನೀವು ಇಪ್ಪತ್ತು ಏಳು ಬಾರಿ ಹೇಳಿಕೊಂಡು ಎಲ್ಲ ರೀತಿಯ ಸಮಸ್ಯೆಗಳನ್ನು ಹೋಗಲಾಡಿಸ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.